ಆ ಮಾಲನ ಪಡಿಬೇಕತ್ತ ರಗಡ್ ರಗಡ್ ಪ್ರಯತ್ನ ಮಾಡ್ಲಕತ್ತೀನ್ರಿ. ಏನ್ ಮಾಡೋದ್ರಿ, ಅವ ಕಾಡೆ ಬೆನ್ನಿ ಹತ್ಯ ನನಗ. ಇರ್ಲಿ, ಈ ಸಲ ಈಗ ಸಾಧು ವೇಷದಾಗ ಬಂದೀನಿ, ಏನೇ ಮಾಡಾಕಿನ ಮಾಲನ ನನ್ನ ಐಸ್ ಡಬ್ಬೆಗೆ ಹೈಕೊಳಕ್ಕೆ ಬೇಕ್ರಿ. ನಾ ಏನು ಮೂಡಿ ಮಾಡ್ಬೇಕಂತೀರಿ ಫಿಗರ ಈ ಕಡೆ ಬರಾಕತ್ತೇವ, ಬರ್ಲಿ ಬರ್ಲಿ ನೋಡ್ಕೊಳ್ಳ. ಜೈ ಅಕಂಡ ಬೊಂ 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 ಬೊಂ.
ತರುವಲ್ಲ ತೆಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರೋ ತಂಬೂರಿ. ತರುವಲ್ಲ ತೆಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬಿಡದೆ ಬಾರಿಸದಿರೋ ತಂಬೂರಿ.
ಜೈ ಅಕಂಡ ಬೊಂ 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 ಬೊಂ. ನಾನು 20 ವರ್ಷ ಒಂಟಗಾಲಿನ ಮ್ಯಾಲ ಶ್ರೀಶೈಲ ಮಲ್ಲಿಕಾರ್ಜುನ ಗುಡದಲ್ಲಿ ತಪಸ್ಸರಿ ಮಾಡಿ ಬಂದಂತ ಏಕ ಏಕ ಸಾಧು ಪುತ್ರನು ನಾನು. ಓಹೋ, ಯಾರು ಬಾಲೆ, ಏನಾಗಬೇಕಾಗಿದೆ ನನ್ನಿಂದ?
ಯವ್ವ ಮಗಳ, ಇಲ್ಲಿ ಯಾರೋ ಸ್ವಾಮಿಗಳು ಬಂದಂಗ ಆಗ್ಯಾರ, ನಡಿ ಒಂದ್ ಸ್ವಲ್ಪ ಆಶೀರ್ವಾದ ತಗೊಂಬರಮ್ ನಡಿ.
ಓಪ. ಆಯ್ತ್ ನೋಡಿಯಪ್ಪ.
ನೀ ಬಾ, ನೀ ಬಾ ಮೊದಲ.
ಯವ್ವ ಮಗಳ, ನೀವೊಂದ್ ಸ್ವಲ್ಪ ಆಶೀರ್ವಾದ ತಗೊಂಡ.
ಯಪ್ಪ ನೀ ಸರಿ, ಯಾಕೋ ನೀನು ಎತ್ತಿ ಎತ್ತಿ ಮಾಡುವಲ್ರ ಆಶೀರ್ವಾದ ನಾನ್ ತಗೋತೀನಿ. ಅಪ್ಪರ ನಾನೊಂದಿಷ್ಟು ನಮಸ್ಕಾರ ಮಾಡ್ರಿ.
ಅಪ್ಪರ, ಏನ್ ನಾ ಆಶೀರ್ವಾದ ಕಪ್ಪಿ ಸಿಗದಂಗ ಸಿಗಿತೀರಿ ನನ್ನ ಮಗಳಿಗೆ ಅಂದ್ರೆ ಏಟು ಮುಟ್ಟಿ ತಟ್ಟಿ ಮಾಡ್ತಿರಲ್ಲ.
ಏ ಮುದಿ ಭಕ್ತನೇ, ನಾವು ಹೆಣ್ಣು ಮಕ್ಕಳ ಮೇಲೆ ಬಹಳ ಪ್ರೀತಿ ಇರುತ್ತೇವೆ.
ಹಾ
ಯಪ್ಪ
ಹಾ
ಇವ ಯಾಕೋ ಬರೇ ಭಮ್ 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 ಅಂತಾನ,
ಜೈ ಬಂ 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 ಬಂ.
ಬಾಳ ಕಡಕರ ಇದ್ದಂಗ ಕಾಣ್ತಾರ ಇವ್ರು, ಹೌದಿಲ್ಲ?
ಯವ್ವ ಮಗಳ,
ಜೈ ಬಂ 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 ಬಂ. ಹೇಳು, ಹೇಳತ್ತಿಲ್ಲ ನೀವೇ ಹೇಳು.
ಯಪ್ಪ ನೀ ಏನ ಇವ್ರ ಮುಖ ನೋಡಿ ಎಷ್ಟು ಕಳ ಐತಿ, ಇವ್ರು ಹೆಂಗ ಕಾಣತ್ತಾರ ಗೊತ್ತೈತನ? ಒಂದ್ ನಮೂನೆ ದಾರಿ ತಪ್ಪಿದ ಸಿನಿಮಾದ ಇಲ್ಲ ಡಾಕ್ಟರ್ ರಾಜ್ಕುಮಾರ್ ಕಣ್ಣಂಗ್ ಕಾಣತ್ತಾರ. ಗೊಂಬೆ ಹೇಳ್ತೈತಿ ಮತ್ತೆ ಹೇಳ್ತೈತಿ ನೀನೇ ರಾಜ್ಕುಮಾರ.
ಬೊಂಬೆ ಹೇಳುತ್ತೈತಿ, ಮತ್ತೆ ಹೇಳ್ತೈತಿ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸ ಬಂದು ಬೆಳಗಿನ ಮನೆಯ ಎಂದು ಆರಾಧಿಸು ಆರಾಧಿಸು ರಾಜರತ್ನನ, ಆಡಿಸಿ ನೋಡು ಬೀಳಿಸಿ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು. ಯಪ್ಪ, ಹೆಂಗದ್ರ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ.
ಹಾ. ಏ ನೀನ್ ನಾವನ ಅಪ್ಪರ್ಗೆ ಹಂಗೆಲ್ಲ ಮಾತಾಡ.
ಮತ್ತ
ಅಪ್ಪರ ಇದಮ್ಮ ನಮ್ಮ ಮಗಳು ಏನ್ ತಪ್ಪು ಮಾಡಿದ್ರ ನಿಮ್ ಒಳಗೆ ಹಾಕೋರಿ. ಅಪ್ಪರ ನೀವ್ ಎಲ್ಲಿಂದ ಬಂದ್ರಿ, ಯಾವ ಕೆಲಸ ಬರಬರ ಹಂಗ ಮಂತ್ರ ಹಾಕ್ತಿರಿ, ನಿಮ್ ಮಠ ಇಲ್ಲ ಸ್ವಲ್ಪ ಹೇಳ್ರಲ್ಲ.
ಹೇಳ್ತೀನಿ ಕೇಳು ಮದಿ ಭಕ್ತನೇ ಕೇಳು.
ಹಾ
ಮೊದಲಿಗೆ ನಮ್ಮ ಮಠಕ್ಕೆ ಬರಬೇಕಾದ್ರೆ ತಲೆ ಮಠಕ್ಕೆ ಬರಬೇಕು.
ಹಾ
ತಲೆ ಮಠಕ್ಕೆ ಬಂದ ಮೇಲೆ ಕಣ್ಣು ಮಠಕ್ಕೆ ಬರಬೇಕು. ಕಣ್ಣು ಮಠಕ್ಕೆ ಬಂದ ಮೇಲೆ ಮೂಗಿನ ಮಠ ಅಂತಿರುತ್ತೆ, ಮೂಗಿನ ಮಠಕ್ಕೆ ಬರಬೇಕು. ಮೂಗಿನ ಮಠದಿಂದ ತುಟಿ ಮಠಕ್ಕೆ ಅಂತ ಬರಬೇಕು. ತುಟಿ ಮಠದಿಂದ ಸಟ್ಟ ತಳಗಿಳಿದ್ರೆ ಎರಡು ಗೋಪುರ ಇರುತ್ತೆ, ಗೋಪುರ.
ಕೈ ಮಗ ನೀನ್ ನವನ.
ಆ ಗೋಪುರದಿಂದ ಸ್ವಲ್ಪ ಕೆಳಗಡೆ ಬಂದ್ರ ಅಲ್ಲೇ ಇರುವುದು ನವಿಲ ತೀರ್ಥದ ಹೊಂಡ.
ಅಪ್ಪರ ಅಪ್ಪರ ಅಲ್ಲೇ ಮುಖ ತಕೊಂಬರ್ಬೇಕು ಏನ್ರಿ?
ಥೂ, ಅಲ್ಲಿ ನಿನ್ನ ಕೆಲಸನೇ ಇಲ್ಲ. ಆ ಹೊಂಡದ ನೀರು ತಂದು ನಿನ್ನ ಮಗಳಿಗೆ ಸಿಂಪಡಿಸಿದ್ರೆ ಸಾಕು, ನಿನ್ನ ಮಗಳ ಹಿಕ್ಕಿಣಗಳೆಲ್ಲ ಬಯಲಾಗುತ್ತವೆ ಮದುವೆ. ಜೈ ಅಕ್ಕನ ಬೊಂ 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 ಬೊಂ.
ನೋಡ್ರಿ ಅಪ್ಪರ, ಇವ ನಮ್ಮ ಅಪ್ರಿ, ನಾನು ನಮ್ಮ ಅಪ್ಪ ಹುಡ್ಸಿದ ಬೀಜರಿ ಅಂದಂಗ ನಂದಂತ ಮದುವೆ ಮಾಡೋವಲ್ಲ ನಮ್ಮ ಅಪ್ಪ.
ಹಾ
ನನ್ನ ಕಂಕಣ ಬಲ ಎಂದ್ ಕೂಡ್ ಬರ್ತೈತಿ ಹೆಂಗಂತ ಸ್ವಲ್ಪ ಹೇಳ್ತ್ರೇನ?
ಹೇಳಬತ್ತ ನೋಡು ಬಾಯ ಮುದಿ ಭಕ್ತನೇ, ನಿನ್ನ ಮಗಳನ್ನು ಪರೀಕ್ಷಿಸಬೇಕಾದರೆ ಸ್ವಲ್ಪ ವಿಧಿವಿಧಾನಗಳು ಇರುತ್ತವೆ.
ಹಾ
ಅದು ಯಾವ್ರಿ?
ಅಪರ ನೀವ್ ಯಾವ ವಿಧಾನದಾಗೂ ಪರೀಕ್ಷೆ ಮಾಡ್ರಿ, ಒಟ್ಟ ಕಂಗ ಆದಷ್ಟು ಒಂದು ವರ್ಷನಾಗ ಮದುವೆ ಆಗ್ಬೇಕು ನೋಡ್ರಿ ಅಷ್ಟೇ.
ಹೌದು ನೋಡು ಮುದಿ ಭಕ್ತನೇ, ನಾನು ನಿನ್ನ ಮಗಳನ್ನು ಪರೀಕ್ಷಿಸುತ್ತೇನೆ.
ಹಾ
ನೀನು ಏಕಾಂತದಲ್ಲಿ ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ಆನಂದವೋ ಪರಮಾನಂದವೋ ಅಂತೇಳಿ ಮಾಡುತ್ತ 101 ಸಲ ಮಂತ್ರಗಳನ್ನು ಜಪಿಸುವಂತವನಾಗು.
ಹಾ ಆಯ್ತು.
ಅದರ ಮೇಲೆ ಮಧ್ಯದಲ್ಲಿ ಏನು ಕಣ್ಣು ತೆಗೆದ್ರೆ ನಿನ್ನ ಕಣ್ಣುಗಳನ್ನು ಹಿಂಗೆ ಹೋಗುತ್ತವೆ ಮುದಿ ಭಕ್ತನೇ.
ಹಂಗಾದ್ರು ಮಂತ್ರ ಅನ್ರಿ ಮತ್ತ.
ಆನಂದವೋ
ಯಪ್ಪ! ನಿಮ್ಮ ಅವ್ರ ಏನೋ ನೀವು ಸಾಧುಲ ಚೋದ್ರ ಮಗ ಇದ್ದಂಗ ಕಾಣ್ತಾನ. ಯಪ್ಪ, ಇವ ಗಟ್ಟಿ ಹಿಡ್ಕೊಳಕ್ ಬರ್ರಕತ್ತನು.
ಯಾರ ಮಗ ಯಾರು? ಏ ಮುದಿ ಭಕ್ತನೇ, ನೀನು ಮಧ್ಯದಲ್ಲಿ ಏನಾದ್ರೂ ಕಣ್ಣ ತೆಗೆದ್ರೆ ನಿನ್ನ ಕಣ್ಣುಗಳನ್ನು ಹಿಂಗೆ ಹೋಗುತ್ತವೆ.
ಹಾ ಹೇಳ್ರಪ್ಪ. ಹಾ
ಹಿಡ್ಕೋಲಿ ತಗೋ ಮಗಳ ಅಂತ ಹೇಳು, ಬಾಯಾಗೇನ್ ಇಟ್ಕೊಂಡಿ
ಯವ್ವ ಮಗಳ,
ಹಿಡ್ಕೋಲಿ ತಗೋ ಅಂತ ಹೇಳು. ಹೆಣ ಎತ್ಲಿ.
ಏ ಯವ್ವ ಮಗಳ, ಈ ದೊಡ್ಡ ಅಪ್ಪರಲ್ಲ ಏನು ಮಾಡಂಗಿಲ್ಲ.
ಹ್ಮ್
ಆ ನಿತ್ಯಾನಂದ ಸ್ವಾಮಿಗಳು ಅಂತ ಇರ್ತಾರ, ಅವ್ರು ಮಾಡಿದಾಗ ತೊಟ್ಟಲ್ ಕಟ್ ತಗೋತಾರ.
ಹ್ಮ್
ಇವ್ರು ಏನು ಮಾಡಂಗಿಲ್ಲ, ಮಾಡಿಸ್ಕೋ ಮಗಳ.
ಹ್ಮ್
ಅಪ್ಪರ ನಿಮ್ಮ ಮಂತ್ರ ಚಾಲು ಮಾಡ್ರಿ.
ಚಾಲುಮ್ಮ.
ನಮ್ಮಪ್ಪ ಮಾಡ್ಸೋಣತನು ಮಾತ್ರ ಅನ್ರಿ ನೀವು.
ಹಾಗಾದ್ರೆ ಮುದಿ ಭಕ್ತನೇ, ನಿಮ್ಮ ಮಂತ್ರವನ್ನು ಜಪಿಸುವಂತವನಾಗು.
ಯಾರು ಗೊತ್ತೈತಿ?
ಐಸ್ರೀ ಐಸು.
ಹಾ, ಈ ಧ್ವನಿ ಎಲ್ಲ ಕೇಳಿನಲ್ಲ. ಅಲೋ ಇವನ ಅವನ ಏ ನಿನ್ನವನ ನಾ ಮಾಡಾದ್ರೇನು ಬರ್ಗ್ಯಾಟ ಕುಣಿಯಾಗತ್ತಿಲ್ಲ ಅವನ ಜೋಡಿ.
ನಾನಾರ ಏನ್ ಮಾಡ್ಲಯ್ಯಪ್ಪ, ಅವ ಏನ್ ಮಾಡ್ತಾರ ಮಾಡ್ಸ್ಕೋ ಮಾಡ್ಸ್ಕೋ ಅಂತ ಮತ್ ನಾನು ಮಾಡ್ಸ್ಕೊಳಕತ್ತಿದ್ದೆ.
ಹಾ
ಯಪ್ಪ, ಈಗ ಏನಾಗ ನೀ ನನ್ನ ಮದುವೆ ಮಾಡ್ತೀಯ ಏನ್ ಅವನ ಜೊತೆಗೆ ಮದುವೆ ಮಾಡ್ಕೊಳ್ಳಿ?
ಹಾ
ಯಪ್ಪ, ನೀ ಏನಾನು ಬಾಬು ನೈಸ್ ಬಹಳ ನೈಸ್ ಐತಿ, ಅವನ ಜೊತೆ ಮದುವೆ ಮಾಡೋ
ಏ ನಿನ್ನ ಅವನ ಬೇವರ್ಸಿ. ಹಾ ಏ ನಿನ್ನ ಅವನ ಬೇವರ್ಸಿ. ಏ ನಿನ್ನ ಅವನ ಬೇವರ್ಸಿ, ನಾ ಯಾರಂತ ತಿಳಿದಿ? ಈ ಊರ ಡಬ್ಬ ಹಾಕಿದ ಕಡ್ಕುನ ಕಾರಪ್ಪನ ಮಗಳಿಗೆ ಏಕುಚ್ಚೊತ್ತೊಬ್ಬ ಆಯ್ಸುಮಾರು ನಾಲ್ಕು ಮದುವೆ ಮಾಡಿಕೊಡ್ಲ. ಈ ಮಾತು ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಡಿ ನಿನ್ನ ನಾವು ನಿನ್ನ ಮನೆ ಒಯ್ದ
ಯಪ್ಪ, ನೀ ಏನ್ ಮಾಡ್ತಿ ಏನ್ ಬಿಡ್ತಿ ಗೊತ್ತಿಲ್ಲ, ಒಟ್ನಲ್ಲಿ ನನ್ನ ಮದುವೆ ಮಾಡ್ಬೇಕಂದ್ರ ಮಾಡ್ಬೇಕ.
ನಡಿ ನಿನ್ನ ನಾವು ನಡಿ.